ಅರ್ಧ ಗಂಟೆ ಆಯ್ತು ನೋಡಿ, ಇಲ್ಲಿ ತಂದು ಅರ್ಧ ಗಂಟೆ ಆಯ್ತು.
ಒಂದು ಗಂಟೆ ಮೊದಲು ಫೋನ್ ಮಾಡಿ ಆಗಿದೆ.
ಹಾ, ಯಾರು ರೆಸ್ಪಾನ್ಸ್ ಮಾಡಲಿಲ್ಲ ನೋಡಿ, ಯಾವ ಸ್ಟಾಫ್ ರೆಸ್ಪಾನ್ಸ್ ಮಾಡಲಿಲ್ಲ.
ಮತ್ತೆ ಯಾಕೆ ಈ ತರ ಮಾಡಬೇಕು?
ಎ ಸಿ ಅವರು ಫೋನ್ ತೆಗೆದಿದ್ದು, ಎ ಸಿ ಅವರು ಫೋನ್ ತೆಗೆದಿದ್ದು. ಹಾ ಸರಿ, ಇವಾಗ ನೀವು ರೆಸ್ಪಾನ್ಸ್ ಮಾಡಿದ್ರಿ.
ಫೋನ್ ಮಾಡ್ತಾ ಇದ್ದೇನೆ.
ಇಲ್ಲಿ ತಂದಿಟ್ಟು ಅರ್ಧ ಗಂಟೆ ಆಯ್ತು. ಬಟ್ಟೆಗಳು ಸಿಗೋದಿಲ್ಲ ಸರ್, ಬಟ್ಟೆಗಳು ಸಿಗೋದಿಲ್ವಾ? ಮತ್ತೆ ಯಾರು ಸರ್?
ಫೋನ್ ಮಾಡಿಸ್ತಾ ಇದ್ದೀನಿ.
ನಾವು ಅದರ ಅನ್ನ ತಿಂತಾ ಇರೋದು. ಎಲ್ಲರೂ ಅವರ ಇಷ್ಟು ಭಕ್ತಾದಿಗಳು ಬಂದಿದ್ದು ಅದರ ಇದಕ್ಕೆ ಕೈ ಮುಗಿಲಿಕ್ಕೆ. ನಿಮಗೆ ಗೊತ್ತಿಲ್ಲ, ಒಪ್ತೇನೆ ನಾನು. ನಿಮಗೆ ಗೊತ್ತಿದ್ರೆ ನನ್ನ ಮಾತು ಬೇರೆ ಇತ್ತು ಬಿಡಿ, ನಿಮಗೆ ಗೊತ್ತಿಲ್ಲ. ಹಾ, ಯಾ ಯಾರೋ ರೆಸ್ಪಾನ್ಸ್ ಮಾಡಲಿಲ್ಲ. ಎ ಸಿ ಅವರು ಫೋನ್ ತೆಗೆದಿದ್ದು. ಹಾ, ಮಾಡ್ಬೇಕು. ಇಲ್ಲಿ ತಂದಿಟ್ಟು ಅರ್ಧ ಗಂಟೆ ಆಯ್ತು ಸರ್. ಮತ್ತೆ ಮತ್ತೆ ಒಂದು ಗಂಟೆ ಅಲ್ಲಿ ರೋಡ್ ಏನಾಗ್ಲಿ, ಅಕಸ್ಮಾತ್ ಗಾಡಿ ಅಡಿಗೆ ಬಿದ್ದಿದೆ, ಅವನು ಹೋಗಿದ್ದಾನೆ.
ಒಂದು ಗಂಟೆಯಿಂದ ಮೊದಲೇ ಅಲ್ಲಿ ಫೋನ್ ಮಾಡಿದ್ದೆ ಅವರಿಗೆ, ಅಲ್ಲಿಂದ ಎಲ್ಲರಿಗೂ ಫೋನ್ ಮಾಡಿದ್ದೆ.
ಹೇಳಿದ್ಮೇಲೆ ದೇವ್ರು ನಮ್ದೇ ತಾನೇ ಅದು, ಹೌದಾ? ಇಷ್ಟು ಭಕ್ತಾದಿಗಳು ಕೈ ಮುಗಿಲಿಕ್ಕೆ ಬರ್ದ, ಹೌದಾ? ಮತ್ತೆ ಮತ್ತೆ ಇಮ್ಮಿಡಿಯೇಟ್ ಮಾಡ್ಬೇಕೀಗ. ಇಮ್ಮಿಡಿಯೇಟ್ ಮಾಡಿದ್ಮೇಲೆ ನಾವು ಮನೆಗೆ ಹೋಗುದು.
ಆಯ್ತು, ಖಂಡಿತ ಮಾಡಿಸ್ತೀನಿ.
ಹಾ.
ಬೇರೆಯವ್ರೆ ಫೋನ್ ಮಾಡಿದ್ರಾ?
ಮಾಡ್ತಾ ಇದ್ದೇನೆ.